ನಾನೂರ ಹದಿನೈದನೇ ದಸರಾ ಮಹೋತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ದೀವಿ ಅವರು ಸಾಹಿತಿಗಳು ಸಂಗೀತ ರಚನಾಕಾರರು ಅವರ ಶ್ರೀಮತಿಯವರು ಮತ್ತು ಶಾಶ್ವಿತರಾದಂಥ ಬಾಬು ಸಿದ್ದೇಗೌಡರು ರವಿ ಗಣಿಗೌ ಅವರು ಮತ್ತು ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀರಂಗಪೇಟದ ಇತಿಹಾಸದ ಒಂದು ನೆನೆಸ್ಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ ಒಂದು ನಮ್ಮ ಬಾಬಣ್ಣವರು ಭಾಳ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಭಾಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ ಕಾವೇರಿ ಆರತಿ ನಾಳೆ ಎಷ್ಟು ಗಂಟೆಗೆ ನಾಳೆ ಆರು ಗಂಟೆ ಆರೂವರೆ ಅಂತ ಹೇಳಿ ಫಿಕ್ಸ್ ಆಗಿದೆ ಕಾವೇರಿ ಆಸ್ತಿ ಎಲ್ಲರಿಗೂ ಗೊತ್ತಿದೆ ಈಗ ನಾವೇನು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಿ ಮಾಡಬೇಕು ಅಂತಿದ್ದೋ ಅದು ಇರೋದ್ರಿಂದ ಈಗ ಏನು ವ್ಯವಸ್ಥೆ ಇದೆ ಅದರಲ್ಲೇ ಒಂದು ಕಾವೇರಿ ಆರು ದಿನ ಸೊ ದಸರಾ ಟೈಮ್ನಲ್ಲಿ ಮಾಡ್ತೀವಿ ಅಂತ ಏನು ಹೇಳಿದರು ಉಪಮುಖ್ಯಮಂತ್ರಿಗಳು ಅದನ್ನು ನಾಳೆ ಅವರಿಂದನೇ ಆಗುತ್ತೆ ಮತ್ತು ನಮ್ಮ ಈ ಭಾಗದ ಸ್ವಾಮೀಜಿಗಳಾದಂಥ ಜೆ ಜೆ ಎಸ್ ಎಸ್ ಸ್ವಾಮೀಜಿಯವರು ಚುಂಚಂಗಿರಿ ಸ್ವಾಮೀಜಿಯವರು ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬರ್ತಾರೆ ಜೆ ಎಸ್ ಎಸ್ ಸ್ವಾಮೀಜಿ ಅವರು ಅಮೆರಿಕಾದಲ್ಲಿ ಮಧ್ಯೆ ಒಂದು ದಿವಸ ಅಂತ ಅವರೇ ನಾಡಿದ್ದು ಬರ್ತಾ ಇದ್ದಾರೆ ಅವರು ನಿಶ್ಚಲಾನಂದ ಸ್ವಾಮೀಜಿ ಅವರು ಸಹ ಬರ್ತಾ ಇದ್ದಾರೆ ರೈತ ಸಂಘಟನೆಗಳು ನಾಳೆ ಪ್ರತಿಭಟನೆ ಮಾಡಲಿಕ್ಕೆ ಕಾವೇರಿ ಆರತಿ ಎಲ್ಲಿ ನಡೆಯುತ್ತೆ ಅದು ಒಂದು ದೇವರಿಗೆ ಈಗ ದಸರಾ ನಡೀತಾ ಇದೆ ಚಾಮುಂಡಿಗೆ ಒಂದು ಪುಷ್ಪ ಅರ್ಚನೆ ಮಾಡ್ತೀವಿ ಆ ಥರ ಕಾವೇರಿಗೆ ಒಂದು ಆರತಿ ಮಾಡ್ತಕ್ಕಂಥದ್ದು ಅವ್ರದ ಕಾವೇರಿ ಅವರಿಗೆ ಸಮಾಧಾನ ಹೇಳಿ ಅಂತ ಕೇಳ್ಕೊತೀವಿ ಕಾನೂನು ಕಾನೂನಿದೆ ಕಾನೂನು ಇಲಾಖೆಯಲ್ಲಿ ನಡೀತಾ ಇದೆ ಕೋರ್ಟಲ್ಲಿ ಏನು ತೀರ್ಮಾನ ಕೊಡ್ತಾರೋ ಅವರು ಭದ್ರ ಆಗಿರಬೇಕು ನಾವು ಭದ್ರಾಗಿರ್ಬೇಕು ಇದು ಮಾಡ್ತಕ್ಕಂಥದ್ದು ಇರೋ ವ್ಯವಸ್ಥೆಯಲ್ಲಿ ಆರತಿ ಮಾಡ್ತಕ್ಕಂಥದ್ದು ಅಂದರೆ ಸೊ ಇದಕ್ಕೆ ಚಾಮುಂಡೇಶ್ವರಿಗಾರ ಹಾಕ್ಬೇಡಿ ಚಾಮುಂಡೇಶ್ವರಿಗೆ ಹೂವು ಹಾಕ್ಬೇಡಿ ಅಂದರೆ ಅರ್ಥ ಏನಿದೆ ಹಾಗೇ ಕಾವೇರಿಗೆ ಅಲ್ಲಿ ಗಂಗೆಗೆ ಆರತಿ ಮಾಡ್ತೀವಿ ಇಲ್ಲಿ ಕಾವೇರಿಗೆ ಆರತಿ ಮಾಡ್ತೀವಿ ಮಾಡಲ್ವಲ್ಲ ನಾಳೆ ಸ್ಟ್ರಚರ್ನ ತೆಗೆಯೋದು ಹಾಕೋದು ಸ್ಟರ್ ಯಾವುದು ಮಾಡಲ್ಲ ಒಂದು ಇರೋ ವ್ಯವಸ್ಥೆನಲ್ಲಿ ಆಗ್ತಿ ಮಾಡುವ ಅದ್ರ ಮೇಲೆ